ಸ್ನೇಹಿತರೆ ನಮಸ್ಕಾರ, CHARTS LEARNING IN Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು 21ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಸೊ ಇವತ್ತು ಮಾರ್ಕೆಟಿಗೆ ನಾನು ಬಂದಿದ್ದು ಲೇಟು. ಸೊ ಬಂದಿದ್ದು ಲೇಟ್ ಆದ್ದರಿಂದ ಲಾಸ್ ಕೂಡ ತೊಗೊಂಡಿದ್ದಾಯಿತು. Because ಬೆಳಗ್ಗಿನ ಒಂದು ಒಳ್ಳೆ ಮೂಮೆಂಟ್ ಕೂಡ ಮಿಸ್ ಆಗಿದೆ. ಸೊ ಮಿಸ್ ಆಗಿದೆ. ಯೂಶ್ವಲಿ ನಾನು ಟ್ರೆಂಡ್ ಸೈಡ್ ಟ್ರೇಡ್ ಮಾಡೋಣ. ಇವತ್ತು first time slightly opposite trade ತೊಗೊಂಡೆ. ಆಪೋಸಿಟ್ ಟ್ರೇಡಲ್ಲಿ ಲಾಸ್ ಆದೆ. ಸೊ ಎಲ್ಲಿ ಹೇಗೆ ಲಾಸ್ ಮಾಡ್ಕೊಂಡೆ ಅಂತ ಹೇಳ್ತೀನಿ. ಲಾಸ್ ನನ್ನ ಲಿಮಿಟಲ್ಲಿದೆ. So no more trades, closing for the day. So ಆ್ಯಕ್ಚುಲಾಗಿ ಇವತ್ತು ನಿಮಗೆ like let refresh it. So ಎಕ್ಸಾಕ್ಟಾಗಿ ಲೈಕ್ 5,000 ಲಾಸು ನನಗೆ ಏನಕ್ಕಾಯಿತು, ಒಂದು CL 10,000 ರೂಪಾಯಿ ಲಾಸ್ ಆಗಿದೆ. ಲೈಕ್ PL ಒಂದು 5,000 ರೂಪಾಯಿ ಕವರ್ ಆಗಿದೆ. ಸೊ ಎಲ್ಲಿ ಹೇಗೆ ಟ್ರೇಡ್ ಮಾಡಿದೆ, ಹೇಗೆ ಲಾಸ್ ಆಯಿತು ಅನ್ನೋದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ, ಓಕೆನಾ? That's important. ನಿಮ್ಗೆ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಮಾರ್ಕೆಟಲ್ಲಿ ಎಲ್ಲಿ ಹೇಗೆ ಟ್ರೇಡ್ ಆಯಿತು, ಟ್ರೇಡ್ ಎಲ್ಲಿ ಮಿಸ್ ಮಾಡಿಕೊಂಡೆ ನಾನು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ let's see it. ನಿಮಗೆ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಸೊ ಮಾರ್ಕೆಟಲ್ಲಿ ಆ್ಯಕ್ಚುಲಿ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, if it is market opens flattish, wait ಮಾಡಿ, ಈ ಲೆವೆಲ್ನ ಬ್ರೇಕ್ ಡೌನ್ ಆಗೋವರೆಗೆ. ಮಾರ್ಕೆಟ್ ಈ ಲೆವೆಲ್ನ ತೆಗೆದ್ರೆ market will go very fast down side ಅಂತ ಹೇಳಿದೆ, ಓಕೆನಾ? ಸೊ ನನಗೂ ಕೂಡ ಆ್ಯಕ್ಚುಲಾಗಿ ನಾನು ಬಂದು ನೋಡಿದಾಗ ಮಾರ್ಕೆಟ್ ನನಗೆ ಇಲ್ಲಿ ಟ್ರೇಡ್ ಮಾಡ್ತಾಯಿತ್ತು ಈ ಲೆವೆಲ್ಸಲ್ಲಿ. ಸೊ ನಾನು ಇದ್ದಿದ್ರೆ ಡೆಫಿನೆಟಾಗಿ ಮಾರ್ಕೆಟು ಅಪ್ ಸೈಡ್ ಹೋಗಿ ಡೌನ್ ಬಂದು ಎಮ್ ಪ್ಯಾಟ್ರನ್ ಮಾಡ್ಕೊಂಡು ಬ್ರೇಕ್ ಡೌನ್ ಆದಾಗ ಡೆಫಿನೆಟಾಗಿ ಟ್ರೇಡ್ ತೊಗೊಳ್ತಿದ್ದೆ, ಡೆಫಿನೆಟಾಗಿ ಪ್ರಾಫಿಟ್ ಕೂಡ ಆಗ್ತಿತ್ತು. ಸೊ ಅಲ್ಲಿ ನಾನು ಆ್ಯಕ್ಚುಲಾಗಿ ಮಿಸ್ ಮಾಡಿದ್ದಲ್ಲಿ, ಸೊ ನಾನು ಬಂದು ನೋಡಿದಾಗ ಮಾರ್ಕೆಟ್ ಇಲ್ಲಿ ಟ್ರೇಡ್ ಆಗ್ತಿತ್ತು. ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಮಾರ್ಕೆಟಲ್ಲಿ ಒಂದು ಪುಲ್ ಬ್ಯಾಕ್ ಅಂತೂ ಬರುತ್ತೆ, so let's wait for it pull back ಅಂತ. ಸೊ ಪುಲ್ ಬ್ಯಾಕ್ ಎಕ್ಸ್ಪೆಕ್ಟೇಷನ್ ಈ ಲೆವೆಲಿಗೆ ಬಂದರೆ I can take it very easily, pull back ಟ್ರೇಡ್ನ ತೊಗೊಳ್ಳೋಣ, ಈ ಲೆವೆಲ್ ತನಕ ವೆಯ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ ಪುಲ್ ಬ್ಯಾಕ್ ಟ್ರೇಡ್ಗೆ. ಬಟ್ ಮಾರ್ಕೆಟು ಪುಲ್ ಬ್ಯಾಕ್ ಕೊಡಲಿಲ್ಲ ನನಗೆ. ಎಕ್ಸಾಕ್ಟಾಗಿ ಮಾರ್ಕೆಟ್ ಏನು ಮಾಡ್ತು, ಮಾರ್ಕೆಟ್ ಅಗೇನ್ ಲೈಕ್ ಡೌನ್ ಸೈಡಿಗೆ ಬಂತು. ನೀವು ಬಿಲೀವ್ ಮಾಡೋದಿಲ್ಲ, ನಾನು ಮಾರ್ಕೆಟಲ್ಲಿ ಲೈಕ್ ಈ ಅಪ್ ಸೈಡ್ ಬಂದಾಗಲೂ ವೆಯ್ಟ್ ಮಾಡ್ತಿದ್ದೆ ಇಲ್ಲಿ ತನಕ ಬರುತ್ತೆ ಅಂತ, ಬರಲಿಲ್ಲ, ಬೇಜಾರಾಯಿತು, ಓಕೆ ಫೈನ್ ಬರಲಿಲ್ಲ ಅಂತ. Then again market ಇಲ್ಲಿ ಡೌನ್ ಸೈಡಿಗೆ ಬಂದಾಗ ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಅಲ್ಲಿ ತನಕ ಒಂದು ಪುಲ್ ಬ್ಯಾಕ್ ಕೊಟ್ಟುತ್ತೆ ಅಂತ ನಾನು ಇಲ್ಲಿ ಒಂದು ಲೈಕ್ ಕಾಲ್ ಸೈಡ್ ಟ್ರೇಡ್ನ ತೊಗೊಂಡೆ. It was my mistake today. ಓಪನಾಗಿ ಹೇಳ್ತೀನಿ, ಇದು ನನ್ನ ಬಿಗ್ಗೆಸ್ಟ್ ಮಿಸ್ಟೇಕ್ ಇವತ್ತಿಂದು. So I should not trade it on call side, because ನಾನು ಪುಲ್ ಬ್ಯಾಕಿಗೆ ವೆಯ್ಟ್ ಮಾಡಬೇಕಿತ್ತು, ವೆಯ್ಟ್ ಮಾಡಲಿಲ್ಲ. ಸೊ ಅದೇ ನನ್ನ ಮಿಸ್ಟೇಕ್ ಇವತ್ತಿಂದು ಕಾಲ್ ಸೈಡ್ ಟ್ರೇಡಿಂದು. ಸೊ ಹಾಗಾಗಿ ಎಕ್ಸಾಕ್ಟಾಗಿ ನಾನು ಇಲ್ಲಿ ಒಂದು ಸ್ಟಾಪ್ ಲಾಸ್ನ ಎತ್ಕೊಂಡೆ. ಓಕೆ, ಸ್ಟಾಪ್ ಲಾಸ್ ಎತ್ಕೊಂಡು ಅಗೇನ್ ಪುಟ್ ಸೈಡ್ ಟ್ರೇಡ್ನ ಲೈಕ್ ಇಲ್ಲಿ ಬ್ರೇಕ್ ಡೌನಲ್ಲಿ ಎಕ್ಸ್ಪೆಕ್ಟೇಷನ್ ಇತ್ತು, ಇನ್ನೊಂದು ಸ್ವಲ್ಪ ಕೆಳಗಡೆಗೆ ಹೋಗ್ಬೋದು ಅಂತ ಮಾರ್ಕೆಟ್ ಹೋಲ್ಡ್ ಮಾಡ್ತಿತ್ತು. ಹಾಗಾಗಿ ಒಂದು 4 ಪಾಯಿಂಟಲ್ಲಿ ಎಕ್ಸಿಟ್ ಆದೆ. ಏನಕ್ಕೆ ಇವತ್ತಿಂದು ಮಾರ್ಕೆಟು ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಅನ್ನೋದು ಕೂಡ ಹೇಳ್ತೀನಿ ಕೇಳಿ. ಮಾರ್ಕೆಟಲ್ಲಿ ಬೆಳಗ್ಗೆನೇ ಮೂಮೆಂಟ್ ಮಿಸ್ ಆಗೋಗಿದೆ ನನ್ನ ಕೈಯಲ್ಲಿ. ಸೊ ಮೂಮೆಂಟ್ ಮಿಸ್ ಆಗಿದೆ ಅಂದಾಗ ಮಾರ್ಕೆಟ್ ಇಲ್ಲಿ ಮ್ಯಾಕ್ಸಿಮಮ್ ಏನು ಮಾಡುತ್ತೆ, it will go sideways only. ಇವತ್ತು ಫುಲ್ ಡೇ ಸೈಡ್ ವೇಸಲ್ಲಿ ಇಲ್ಲೇ ಡ್ರಾಮಾ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಇಲ್ಲೇ ಸೈಡ್ ವೇಸ್ ಆದರೆ then trade ಮಾಡೋದ್ರಿಂದ ಯೂಸ್ ಇಲ್ಲ ಅಂತ ಗೊತ್ತು. ಅದೇ ರೀಸನ್ಗೆ ಮತ್ತೆ <clears throat> ನಾನು ನೆಕ್ಸ್ಟ್ ಟ್ರೇಡ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಸೊ ಲೈಕ್ ನಿಮ್ಮ ಸ್ಟಾಪ್ ಲಾಸ್ ನಿಮಗೆ ಈಗ ನನಗೆ 5,000 ರೂಪಾಯಿ ಬ್ರೋಕರೇಜ್ ಎಲ್ಲ ಸೇರಿ 6,000 ರೂಪಾಯಿ stop loss. I am happy with it, because 10,000 ರೂಪಾಯಿ ತನಕ ನನಗೆ ಅರ್ನ್ ಮಾಡೋನಿಗೆ 6,000 ರೂಪಾಯಿ. ಅದೇ ನನಗೆ ಆ ₹5,000 become like 50,000, 30,000, 40,000 ಅಂದಾಗ that will be panic, ಏನಕ್ಕೆ ಅಷ್ಟೊಂದು ಲಾಸ್ ತೊಗೊಂಡಲ್ಲ ನಾನು ಅಂತ. ಸೊ ಅದಕ್ಕೆ ಹೇಳೋದು ನಂಬರ್ ಆಫ್ ಟ್ರೇಡ್ಸ್ನ ರೆಡ್ಯೂಸ್ ಮಾಡಿ. If market is not in your favour, so always ಪ್ರಾಫಿಟ್ನ ನಿಮಗೆ ಲಾಸ್ ಆದರೆ accept the loss, close the trade for the day, no more trades. ಲಾಸ್ನ accept ಮಾಡ್ಕೊಳ್ಳಿ, ಟ್ರೇಡ್ನ ಕ್ಲೋಸ್ ಮಾಡಿ, ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ಹೋಗಲೇಬೇಡಿ ಮಾರ್ಕೆಟಲ್ಲಿ. ಎಲ್ಲಿ ತನಕ ನೀವು ಮತ್ತೆ ಮತ್ತೆ ಟ್ರೇಡ್ ಮಾಡ್ತಿರ್ತೀರಾ, ನಿಮ್ಮ ಮೈಂಡ್ಸೆಟ್ ಹಾಳಾಗ್ತಿರುತ್ತೆ. ನಿಮ್ಮ ಮೈಂಡ್ಸೆಟ್ ಹಾಳಾಗ್ತಿದ್ದೆ ಅಂದಾಗ ನೀವು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ತುಂಬ ಟಫ್ ಆಗುತ್ತೆ. ಸೊ ಅದಕ್ಕೆ ಹೇಳೋದು 1 or 2 trades ಅಷ್ಟೇ ಪ್ಲ್ಯಾನ್ ಮಾಡಿ, ಅದ್ರ ಮೇಲೆ ಪ್ಲ್ಯಾನ್ ಮಾಡಬೇಡಿ ಅಂತ. ಸೊ ಹಾಗೆ ಒನ್ಸ್ ನನಗೆ ಲಾಸ್ ಆದಮೇಲೆ ಮತ್ತೆ ನಾನು ಟ್ರೇಡ್ ನೋಡ್ಲಿಕ್ಕೆ ಹೋಗಿಲ್ಲ. Let's see what happened in Bank Nifty. Actually bank ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಲೈಕ್ ಪ್ರೆಟಿ ಸಿಂಪಲ್ ಟ್ರೇಡ್ ಇವತ್ತು. ಬ್ಯಾಂಕ್ ನಿಫ್ಟಿ ಬೆಳಗ್ಗೆನೇ ಲೋನ ಬ್ರೇಕ್ ಡೌನ್ ಮಾಡ್ತು. ಈ ಒಂದು ಇಲ್ಲೇ ಟ್ರೇಡ್ ಮಾಡಿದ್ರು ಕೂಡ ಒಂದು ಒಳ್ಳೆ ಪ್ರಾಫಿಟಬಲ್ ಡೇ. ಸೊ ನಿಫ್ಟಿ ಲೋನ ಬ್ರೇಕ್ ಡೌನ್ ಮಾಡಿಲ್ಲ, ಆ್ಯಕ್ಚುಲಿ ವೆಯ್ಟ್ ಮಾಡಿಸಿದೆ. ಸೊ ಅದಾದಮೇಲೆ ನಿಫ್ಟಿಯಲ್ಲಿ ಈ ಮೂಮೆಂಟಲ್ಲಿ ನಿಫ್ಟಿಯಲ್ಲಿ ಕೂಡ ಒಂದು ಒಳ್ಳೆ ಮೂಮೆಂಟ್ ಸಿಕ್ಕಿದೆ. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಈ ಥರ ಪುಲ್ ಬ್ಯಾಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಬ್ಯಾಂಕ್ ನಿಫ್ಟಿ ಟೈಪ್ ಪುಲ್ ಬ್ಯಾಕ್ನ, ಬಟ್ ನಿಫ್ಟಿ ಕೊಡಲಿಲ್ಲ, ಓಕೆನಾ. So that was the thing. ನಿಫ್ಟಿಯಲ್ಲಿ ಆ ಥರ ಪುಲ್ ಬ್ಯಾಕ್ ನನಗೆ ಬೇಕಿತ್ತು, ಬರಲಿಲ್ಲ ಅದು. That's okay, because higher time frame ಪ್ರಕಾರನೂ market ಇವತ್ತು ಆ ಡೌನ್ ಸೈಡ್ ಇತ್ತು. ಏನಕ್ಕೆಂದರೆ ಲಾಸ್ಟ್ ಲೋನ ಒಂದು ಲೋನು ಮಾರ್ಕೆಟ್ ತೆಗ್ದಿರಲಿಲ್ಲ. ಈ ಒಂದು ನಿಫ್ಟಿಯಲ್ಲೂ ನೋಡೋದಾದರೆ ನಿಮಗೆ ಪ್ರೀವಿಯಸ್ ಲೋ ಒಂದು ಪ್ರೀವಿಯಸ್ ಹೈ ಏನಿದೆಯಲ್ಲ, ಒಂದು ಹೈನೂ ಮಾರ್ಕೆಟು ರಿಮೂವ್ ಮಾಡಿಲ್ಲ. ಸೊ ಬೆಳಗ್ಗೆನೇ ಓಪನ್ ಆದರೂ ಕೂಡ ಮಾರ್ಕೆಟಲ್ಲಿ ಒಂದು ಹೈ ಕೂಡ ರಿಮೂವ್ ಆಗಿಲ್ಲ. ಪ್ರೀವಿಯಸ್ ಹೈಗಳು ಒಂದು ದೊಡ್ಡ ಕ್ಯಾಂಡಲ್ ಒಂದು ಕೂಡ ಸಸ್ಟೈನ್ ಮಾಡಿಲ್ಲ. ಸೊ ಒಂದು ಕೂಡ ಸಸ್ಟೈನ್ ಮಾಡಿಲ್ಲ ಅಂದಾಗ then obviously it is coming back, selling pressure ಇದ್ದೇ ಇದೆ ಮಾರ್ಕೆಟಲ್ಲಿ ಅಂತಲ್ವಾ. ಸೊ ಸೇಮ್ ಇವತ್ತು ಸೆಲ್ಲಿಂಗ್ ಪ್ರೆಷರ್ ಇದೆ ಅನ್ನೋದು ಕೂಡ ಗೊತ್ತಿತ್ತು. ಅದೇ ರೀಸನ್ಗೆ ಲೈಕ್ ಒನ್ಸ್ ನಿಮಗೆ ನನಗೆ ಟ್ರೇಡ್ ಸಿಕ್ಕಿಲ್ಲ, ಸೊ ಮತ್ತೆ ಟ್ರೇಡ್ ಮಾಡೋದು ಯೂಸ್ಲೆಸ್ ಅಂತ ಅನ್ನಿಸ್ತು. ಸೊ ಇವಾಗ ನಾನು ಲಾಸ್ ತೊಗೊಂಡಿದ್ದೀನಿ, I am happy with it. So ನೀವು ಕೂಡ ಅಷ್ಟೇ ಲಾಸ್ನ ಲಿಮಿಟಲ್ಲಿ ತೊಗೊಂಡು ಡೇನ ಕ್ಲೋಸ್ ಮಾಡಿ, ನಾಳೆ ನಿಮಗೆ ಒಳ್ಳೆ ಟ್ರೇಡ್ ಸಿಗುತ್ತೆ. I know that ನಾಳೆ ಬೆಳಗ್ಗೆನೇ ನಂಗೆ ಒಳ್ಳೆ ಟ್ರೇಡ್ ಸಿಕ್ಕೇ ಸಿಗುತ್ತೆ ಅಂತ. ಸೊ ಹಾಗಾಗಿ ಮತ್ತೆ ಮತ್ತೆ ಟ್ರೇಡ್ ಮಾಡೋದನ್ನ ಬಿಡಿ, ಓಕೆನಾ. ಓಕೆ, ಕಲಿಬೇಕು ಅನ್ನೋರು 21ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. Thank you all.